ನಮ್ಮ ಬಾಬು ಅವರು ಮೊನ್ನೆ ಒಂದು ನಮ್ಮ ಜಿಲ್ಲಾ ಪಂಚಾಯಿತಿ ಆವರಣದಲ್ಲೇ ಒಂದು ನೇಣಿಗೆ ಶರಣಾಗಿ ಆತ್ಮಹತ್ಯೆ ಮಾಡ್ಕೊಂಡಿರ್ತಾರೆ. ಭಗವಂತ ಅವರಿಗೆ ಆತ್ಮಕ್ಕೆ ಶಾಂತಿ ಕೊಡ್ಲಿ ಅಂತ ನಾವೆಲ್ಲರೂ ಕೇಳ್ಕೊಳ್ತೇವೆ. ಮತ್ತೆ ಆ ಕುಟುಂಬಕ್ಕೆ ನ್ಯಾಯ ದೊರಕಿಸುವಂತ ವಿಚಾರ ಕೂಡ ನಾವೆಲ್ಲ ಭಾಗಿಯಾಗ್ತೇವೆ. ಇದು ನೋಡಿ, ಇವರು ಬಾಬು ಅವರು ಬರೆದಿರೋ ಡೆತ್ ನೋಟ್ ನಿಮಗೆ ಕೊಡ್ತೀನಿ ಆಮೇಲೆ. ಬಾಬು ಅವರು ತೀರೋಕ್ಕಿಂತ ಮುಂಚೆಗೆ ಬರೆದಿರೋಂಥ ಡೆತ್ ನೋಟ್. ಅವ್ರ್ಯಾರು ಸ್ವತಃ ಅವ್ರಿಗೆ ಏನೇನೋ ಸಮಸ್ಯೆ ಆಗಿದೆ, ಆ ಸಮಸ್ಯೆಗೆ ಯಾರ್ಯಾರು ಮಾಡಿದ್ರು ಅನ್ನೋದಕ್ಕೆ ಬರೆದಿರುವಂಥ ಡೆತ್ ನೋಟ್ ಇದು. ಈ ಡೆತ್ ನೋಟ್ ಅಲ್ಲಿ ಎಲ್ಲಿಯೂ ಕೂಡ ಸುಧಾಕರ್ ನೇರವಾಗಿ ಅವ್ರ ಹತ್ರ ದುಡ್ಡು ತಗೊಂಡಿದ್ದೀನಿ ಅಥವಾ ಸುಧಾಕರ್ ಅವರ ನೇರವಾಗಿ ನಾವು ದುಡ್ಡು ಕೊಟ್ಟಿದ್ದೀವಿ, ಸುಧಾಕರ್ ಅವ್ರ ಹತ್ರ ಮಾತಾಡಿದ್ದೀವಿ ಅಂತ ಯಾರನ್ನು ಬಾಬು ಆಗ್ಲಿ ಎಲ್ಲೂ ಹೇಳಿಲ್ಲ. ಇಲ್ಲಿ ಎಲ್ಲೂ ಹೇಳಿದ್ರದ್ಮೇಲೆ ನಮ್ಮ ಡಾಕ್ಟರ್ ಸುಧಾಕರ್ ಅವ್ರ ಮೇಲೆ A1 ಆರೋಪಿ ಅಂತ ಮಾಡ್ತಾರೆ. ಈಗ ಒಂದು ಡೆತ್ ನೋಟ್ ಅಲ್ಲಿ ಒಂದು ಹೆಸರು ಬಂದಿದ ತಕ್ಷಣನೇ ಅದನ್ನ ತನಿಖೆಗೆ ಒಳಪಡಿಸಿ ಇವ್ರು ಈಸ್ಕೊಂಡಿದ್ದಾರಾ ಇಲ್ವಾ ಏನೋ ಒಂದು ಕೂಲಂಕುಷ ಪರಿಶೀಲನೆ ಮಾಡದಿಲ್ದಂಗೆನೆ ಅವ್ರನ್ನ A1 ಆರೋಪಿ ಅಂತ ಮಾಡ್ತಾರೆ. ಯಾಕೆಂದ್ರೆ ಇದು ತೇಜೋವಧೆ ಅಲ್ದೇನೆ ಮತ್ತಿನ್ನೇನಾಗ್ತದೆ? ಈಗ ಇವರಿಬ್ಬರು ದುಡ್ಡು ಇಸ್ಕೊಂಡಿದ್ದೇವೆ ಅಂತ ಹೇಳ್ತಾರೆ, ಅದನ್ನ ದುಡ್ಡು ಸುಧಾಕರ್ ಅವ್ರಿಗೆ ಕೊಟ್ಟಿದ್ದೀವಿ ಅಂತಾನು ಎಲ್ಲೂ ಹೇಳಲ್ಲ. ಯಾರ ನಮ್ಮ ಬಾಬುನು ಕೂಡ ಎಲ್ಲೂ ಹೇಳಲ್ಲ. ಬಾಬುನು ಕೂಡ ಸುಧಾಕರ್ ಅವ್ರ ಹತ್ರಕ್ಕೆ ನೇರವಾಗಿ ನಾನು ಹೋಗಿ ಮಾತಾಡಿದ್ದೀನಿ, ಅವ್ರಿಗೆ ನಾನು ದುಡ್ಡು ಕೊಟ್ಟಿದ್ದೀನಿ ಅಂತಾನು ಎಲ್ಲೂ ಹೇಳಲ್ಲ ಅಲ್ವಾ? ಎಲ್ಲೂ ಹೇಳಲ್ಲ. ಈ ಡೆತ್ ನೋಟ್ ಅಲ್ಲಿ ಎಲ್ಲೂ ಹೇಳಲ್ಲ. ಏನು ಹೇಳ್ದಿಲ್ಲದ್ಮೇಲೆ ಇವ್ರ ಮೇಲೆ ಅಲಿಗೇಷನ್ಸ್ ಹೆಂಗಾಗ್ತೈತೆ? ಅಲಿಗೇಷನ್ ಮಾಡೋದಾದ್ಮೇಲೆ ನೀವು A1 ಆರೋಪಿ ಹೆಂಗ್ ಮಾಡ್ತೀರಾ? ಇದನ್ನ ತನಿಖೆಗೆ ಏನೇ ಒಳಪಡಿಸೋದಿಲ್ವಾ? ಏನೋ ತನಿಖೆಗೆ ಒಳಪಡಿಸಿದಂಗೆನೆ ನೀವು A1 ಆರೋಪಿ ಮಾಡೋದೇ ಆದ್ರೆ ಇದು ರಾಜಕೀಯ ದುರುದ್ದೇಶ ಅಲ್ವಾ? ಇದು ರಾಜಕೀಯವಾಗಿ ಇವ್ರನ್ನ ಮುಗಿಸ್ಬೇಕು ಅನ್ನೋದು ಷಡ್ಯಂತ್ರ ಅಲ್ವಾ? ಇದನ್ನ ಮಾನ್ಯ ಪೊಲೀಸ್ ಇಲಾಖೆ ಮತ್ತೆ ಸರ್ಕಾರದವರು ಮತ್ತೆ ಅಲ್ಲಿರುವಂತ ಈಗಿನ ಶಾಸಕರಾದಂತ ಪ್ರದೀಪ್ ಈಶ್ವರ್ ಅವರು ಮತ್ತೆ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಇವರೆಲ್ಲ ಸೇರ್ಕೊಂಡು ನಮ್ಮ ಸುಧಾಕರ್, ಸನ್ಮಾನ್ಯ ಶ್ರೀ ಸುಧಾಕರ್ ಅವ್ರ ಮೇಲೆ ತೇಜೋವಧೆ ಮಾಡ್ತಾ ಇದ್ದಾರೆ. ಇದನ್ನ ಅವ್ರನ್ನ ರಾಜಕೀಯವಾಗಿ ಮುಗಿಸ್ಬೇಕು ಅಂತ ಅಂದಿದ್ದಾರೆ ಅಂತ ಇದನ್ನೆಲ್ಲ ಷಡ್ಯಂತ್ರ ಮಾಡಿ ಯಾವುದೇ ಒಂದು ಅವ್ರ ಮೇಲೆ ಅಲಿಗೇಷನ್ಸ್ ಮಾಡಕ್ಕಾಗಿರ್ಲಿಲ್ಲ. ಇದೊಂದು ಅಲಿಗೇಷನ್ ಸಿಕ್ತು, ಇದನ್ನ ರಾಜಕೀಯವಾಗಿ ಬಳಗಿಸ್ಕೊಂಡು ಅದನ್ನ ಅವ್ರ ಮೇಲೆ ಒಂದು FIR ಮಾಡಿಸುವಂತ ಹುನ್ನಾರ ನಡೆದಿದೆ. ಇದನ್ನ ನಾವು ನಮ್ಮ ನೆಲಮಂಗಲ ತಾಲೂಕಿನಾದ್ಯಂತ ಉಗ್ರವಾಗಿ ನಾವು ಖಂಡಿಸ್ತೀವಿ. ದಯಮಾಡಿ ತಮ್ಮಲ್ಲಿ ಕೇಳ್ಕೊಳೋದೇ ಎಷ್ಟು, ಏನೇ ಒಂದು ಕಂಪ್ಲೇಂಟ್ ಬಂದ್ರೆ ಅದನ್ನ ಪರಿಶೀಲನೆ ಮಾಡಿ ತಾವು. ಎಲ್ಲ ತಮ್ಮ ವಿವೇಚನೆಯಲ್ಲೇ ನಡೀತಾ ಐತೆ, ಸರ್ಕಾರ ನಿಮ್ದೇ ಇದೆ. ಹಾಗೇನೆ ನಮ್ಮ MP ಸಾಹೇಬ್ರನ್ನು ಕೂಡ ನೇರವಾಗಿ ಹೇಳಿದ್ದಾರೆ, ನಾವು ಇದರಲ್ಲಿ ಯಾವುದೇ ಕಾರಣಕ್ಕೂ ಆ ವ್ಯಕ್ತಿ ನನಗೆ ಸಂಬಂಧನೇ ಇಲ್ಲ, ಆ ವ್ಯಕ್ತಿ ನಾವು ನೋಡೇ ಇಲ್ಲ ಅಂತಾನೆ ಹೇಳಿದ್ದಾರೆ. ಮತ್ತೆ ಇನ್ನೂ ಒಂದು ಹೆಜ್ಜೆ ಮುಂದಕ್ಕೆ ಹೋಗಿ ನೀವು ಯಾವುದೇ ತನಿಖೆ ಮಾಡಿದ್ರು ಕೂಡ ನಾವು ಅದಕ್ಕೆ ಸ್ಪಂದಿಸ್ತೀವಿ ಅಂತಾನೆ ಹೇಳಿದ್ದಾರೆ.
ಒಂದು ಡೆತ್ ನೋಟ್ ಅಲ್ಲಿ, ಇವಾಗಿರೋ ಡೆತ್ ನೋಟ್ ಅಲ್ಲಿ ಸುಧಾಕರ್ ಅವ್ರ ಹೆಸರು ಸೇರಿಸಿದ್ದಾರೆ. ಅವ್ರನ್ನ ತಕ್ಷಣ ಅವ್ರನ್ನೆಲ್ಲ ಕರೀತಾರೆ, ಅವ್ರನ್ನ ಆ ಮಹಿಳೆಯನ್ನ ಕರೀತಾರೆ, ಅವ್ರು ಕಂಪ್ಲೇಂಟ್ ಕೊಡಕ್ ಬಂದವ್ರು ಕರೀತಾರೆ, ಒಳಗಡೆ ಕರ್ಕೊಂಡು ಹೋಗ್ತಾರೆ. ಅವ್ರು ಬರ್ಕೊಂಡ್ ಬಂದಿದ್ದ ಕಂಪ್ಲೇಂಟ್ ನ ಹರಿದಾಕ್ತಾರೆ. ಇವ್ರಿಗೆ ಹೆಂಗ್ ಬೇಕು ಅಂತ ಕಂಪ್ಲೇಂಟ್ ಕೊಟ್ಬಿಟ್ಟು ಎ1 ಆರೋಪಿನ ಮಾಡ್ತಾರೆ. ಈ ನಮ್ಮ ಸುಧಾಕರ್ ಸಾಹೇಬ್ರದ್ದು ಇದರಲ್ಲಿ ನೇರವಾಗಿ ಅವ್ರು ಯಾವತ್ತು ಮೀಟು ಕೂಡ ಮಾಡಿರಲ್ಲ, ಅವ್ರನ್ನ ಯಾರು ಬಾಬು ಹತ್ರದ್ದು ಮಾತೇ ಆಡಿರಲ್ಲ, ಅವ್ರಿಗೆ ಗೊತ್ತೇ ಇರಲ್ಲ. ಇವರಿಬ್ರು ಕೂಡ ಸುಧಾಕರ್ ಅವ್ರಿಗೆ ಗೊತ್ತಿರಲ್ಲ. ಎಲ್ಲಾಗ್ಲಿ ಒಂದು ಪ್ರೆಸ್ ಮೀಡಿಯಾದಲ್ಲಾಗ್ಲಿ ಅಥವಾ ಎಲ್ಲಾಗ್ಲಿ ಒಂದು ಭಾವಚಿತ್ರ ಆಗ್ಲಿ ಎಲ್ಲಾನ ಕಂಡಿದ್ದೀರಾ? ಎಲ್ಲೂ ಇಲ್ಲ. ನಮ್ಮ MP ಅವರು ಹೇಳಿದ್ದಾರೆ ಅವರಿಬ್ಬರಲ್ಲಿ ಮುಖ ಪರಿಚಯನೇ ಇಲ್ಲ ಅಂತ. ಸರ್ಕಾರನ ಅಭಿವೃದ್ಧಿ ಕೆಲಸಗಳಲ್ಲಿ ತೊಡಗಿಸ್ಕೊಳ್ಳಿ. ಯಾಕೆಂದ್ರೆ ಒಬ್ರನ್ನ ಕೆಡಿಸೋದಿಕ್ಕೇನೆ, ಒಬ್ರನ್ನ ತೇಜೋವಧೆ ಮಾಡೋದಕ್ಕೇನೆ ನೀವು ಸಮಯ ಕೊಟ್ಕೊಂಡು ಕೂತ್ಕೊಂಡ್ರೆ ಅಭಿವೃದ್ಧಿ ಕೆಲಸ ಎಲ್ಲಿ ಮಾಡ್ತೀರಾ? ಯಾಕೆ ಅಷ್ಟ್ ಮೇಲೆ ಅವ್ರ ಮೇಲೆ ಕಣ್ಣು? ಜನಗಳು ನೋಡ್ತಾ ಇದ್ದಾರೆ ಸ್ವಾಮಿ, ಜನಗಳು ನೋಡ್ತಾ ಇದ್ದಾರೆ ಯಾರ್ಯಾರು ಯಾವ ಯಾವ ಕಾರ್ಯಕ್ರಮಗಳನ್ನ ಹೆಂಗ್ ಹೆಂಗ್ ಮಾಡ್ತಿದ್ದಾರೆ ಅಂತ ಪ್ರತಿಯೊಬ್ಬ ಜನ ನೋಡ್ತಾ ಇರ್ತಾನೆ. ಇವತ್ತು ಏನೇನ್ ಆಗೈತೆ ಅಂತ ಎಲ್ಲ ಗೊತ್ತಿದೆ. ಇವತ್ತೊಂದು ಗುಂಡಿ ಮುಚ್ಚಕ್ಕೆ ನಿಮ್ಮ ಹತ್ರ ದುಡ್ಡಿಲ್ಲ. ಆ BBMP ಹೋದ್ರೆ ಈ ನಮ್ ಗೂಗಲ್ ಮ್ಯಾಪ್ ಅಲ್ಲಿ ಈ ರೋಡಲ್ಲಿ ಹೋದ್ರೆ ಆ ರೋಡ್ ಕ್ಲೋಸ್ ಅಂತ ತೋರಿಸುತ್ತೆ. ತಿರ್ಗಾ ಮತ್ತೆ ಇನ್ನೊಂದ್ ಕಡೆ ತಿರ್ಕೊಂಡ್ಬಿಟ್ರೆ ಆ ರೋಡ್ ಕ್ಲೋಸ್ ಅಂತ ತೋರಿಸುತ್ತೆ, ಇನ್ನೊಂದ್ ಕಡೆ ಹೋದ್ರೆ ಆ ರೋಡ್ ಕ್ಲೋಸ್ ಅಂತ. ಎಲ್ಲ ಅಗದು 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 ಒಂದು ಅಡಿಕೆಲೆ ಹೋದಂಗೆ ಉಗಿದು ಬಿಟ್ಟಿದ್ದೀರಾ. ಇದು ಗ್ರೇಟರ್ ಬೆಂಗಳೂರು. 6ನೇ ತಾರೀಕು ಡೆತ್ ನೋಟ್ ಬರ್ದಿರೋದು, ಇದು 7ನೇ ತಾರೀಕು ಅವ್ನು ಸೂಸೈಡ್ ಮಾಡ್ಕೊಂತಾನೆ. ಅಂದ್ರೆ ಒಂದಿನ ಮುಂಚೆಗೆನೆ ಎಲ್ಲ ಪ್ಲಾನ್ಡ್ ಆಗಿ ಮಾಡ್ಕೊಂಡು ಮಾಡಿರ್ತಾರೆ. ಇದು ಪಾಪ ಇವತ್ತು ಅವ್ರು ತೀರೋಗಿದ್ದಾರೆ, ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ. ಯಾಕೆಂದ್ರೆ ಈ ಸತ್ಯ ಅಸತ್ಯತೆ ಎಲ್ಲ ಅವ್ರು ಬದುಕಿದ್ರೆ ಗೊತ್ತಾಗಿರೋದು. ಇದನ್ನ ತನಿಖೆ ಮಾಡ್ಬೇಕು, ಇದನ್ನ ನಾವು ಕೇಳ್ತಾ ಇರೋದು. ತನಿಖೆ ಮಾಡಿ, ತನಿಖೆ ಮಾಡ್ಬಿಟ್ಟು ಯಾವ ಸತ್ಯ ಯಾವ ಅಸತ್ಯ ಅನ್ನೋದು ತನಿಖೆ ಮಾಡ್ಬೇಕಾಗಿರೋ ವಿಚಾರ ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದು. ದಯಮಾಡಿ ನೀವು ತನಿಖೆ ಮಾಡಿ ಅಂತ ನಾವು ಕೇಳ್ಕೊಳ್ತೀವಿ ಅಷ್ಟೇ. ಇರ್ತದೆ 6ನೇ ತಾರೀಕಲ್ಲಿ. 6ನೇ ತಾರೀಕು ಆಲ್ಮೋಸ್ಟ್ ನಿಮ್ಗೆ ಸಾಯಂಕಾಲ ಟೈಮಲ್ಲಿ ಎಲ್ಲರ ಎಲ್ಲ ವಾಟ್ಸಪ್ಗಳಲ್ಲಿ ಇರ್ತೈತೆ. ಅವಾಗ ಈಗೆಲ್ಲ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತ, ಕಾಂಗ್ರೆಸ್ ಬುದ್ಧಿವಂತರು ಓಡಾಡ್ತಾರಲ್ಲ, ಅವರೆಲ್ಲ ಹೋಗ್ಬಿಟ್ಟು ಇದೇ ಜಿಲ್ಲಾ ಪಂಚಾಯತಿ ಆವರಣದಲ್ಲಿ ಇವ್ನ ಕರ್ಸ್ಬಿಟ್ಟು ಮಾತಾಡಿ ಯಾಕಪ್ಪ ಸಾಯ್ತಾ ಇದೆಯಾ ಅಂತೆಲ್ಲ ಉಳ್ಸ್ಕೊಂಬೋದಾಗಿತ್ತು. ಅದನ್ನ ಯಾವ ಕೆಲಸನ ಅವ್ರು ಮಾಡ್ಲಿಲ್ಲ. ಯಾಕೆ ಮಾಡ್ಲಿಲ್ಲ? ಇದು ರಾಜಕೀಯವಾಗಿ ಬೇಕಿತ್ತು, ಇದೊಂದು ಬೇಸಿಕ್ ಬೇಕಿತ್ತು. ಇದು ಏನಂದ್ರೆ ಇನ್ನು ಒಬ್ಬರ ಮನೆ ಬೆಂಕಿ ಬಿದ್ರೆ ನಾವು ಒಂಚೂರು ಮೈ ಕಾಯಿಸ್ಕೊಳ್ಳೋಣ ಅನ್ನೋ ಬುದ್ಧಿಗಳು ಇರ್ತೈತಲ್ಲ, ಆ ತರ ರಾಜಕಾರಣಿಗಳು ಇದನ್ನೆಲ್ಲ ಕಾಯ್ತಾ ಇರ್ತಾರೆ. ಕಾದು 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 ಇದಕ್ಕೆ ಕೆಲಸ ಮಾಡ್ಕೊಂತಾರೆ. ಈ ಒಂದು ನಾಟಕಕ್ಕೆ ಪಾಪ ನಮ್ಮ ಸಂಸದರು ಸಿಗಾಕೊಂಡವ್ರೆ, ಹೊರಬರ್ತಾರೆ. ಯಾಕೆಂದ್ರೆ ನಮ್ಮ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ನಮ್ಗೆ ನಂಬಿಕೆ ಇದೆ, ಆ ನ್ಯಾಯಾಂಗ ವ್ಯವಸ್ಥೆಯಿಂದನೇ ಅವ್ರು ಹೊರಗಡೆ ಬರ್ತಾರೆ. ಆ ಸಾವಿನ ಜೊತೆ ನಾವು ಯಾರು ಆಟ ಆಡೋದು ನಮ್ಮ ಉದ್ದೇಶ ಅಲ್ಲ. ಇವತ್ತು ಪಾಪ ಅವ್ರ ಕುಟುಂಬಕ್ಕೆ ಅನ್ಯಾಯ ಆಗೈತೆ, ಆ ಅನ್ಯಾಯದ ವಿರುದ್ಧ ಧ್ವನಿ ಎತ್ತ ಕೆಲಸ ನಾವು ಮಾಡ್ತೀವಿ, ನಮ್ಮ MP ಅವರು ಕೂಡ ಮಾಡ್ತಾರೆ. ಆದ್ರೆ ನಾವ್ ಹೇಳೋದೇನಂದ್ರೆ, ಈಗ ನೀವ್ ಹೇಳ್ದಂಗೆ, ಪತ್ರಿಕೆಯಲ್ಲಿ ಹೇಳ್ದಂಗೆ 6 ಗಂಟೆಗೆ 6ನೇ ತಾರೀಕು ಈ ಡೆತ್ ನೋಟ್ ಪ್ರಚಾರ ಆಗಿದ್ಮೇಲೆ ಅವ್ರು ಉಳ್ಸ್ಕೊಂಬೋದಾಗಿತ್ತಲ್ವಾ? ಅಂದ್ರೆ ಅವ್ನು ಸಹಾಯ ತಕ ವೆಯ್ಟ್ ಮಾಡಿ ಕರ್ಕೊಂಡೋಗಿ ಇದನ್ನ ನಮ್ಮ ಮಾನ್ಯ ಸಂಸದರ ತಲೆಗೆ ಕಟ್ಟುವಂತ ಕೆಲಸ ಆಗ್ತಾ ಇದೆ. ಇದೇ ರಾಜಕೀಯ ಅಂತ ನನ್ ರಾಜಕೀಯ ದುರುದ್ದೇಶದಿಂದ ಆಗ್ತಾ ಇದೆ ಅಂತ ನಾನು ಇವತ್ತು ಹೇಳ್ಬಲ್ಲೆ.